ಹೆಲೋ ವ್ಯೂವರ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಹೇಳೋ ವಿಷಯ ಏನಂದರೆ ಸಾಂಬಾರು ಬಳ್ಳಿ ಸೊಪ್ಪಿನ ಬಗ್ಗೆ. ಸಾಂಬಾರು ಬಳ್ಳಿ ಸೊಪ್ಪಿನ ಏನೇನು ಮಾ ನಮಗೆ ಅನುಕೂಲವಾಗಿ ಅನುಕೂಲಕರವಾಗಿದೆ ಎಂಬುದನ್ನು ತಿಳಿಸಿಕೊಡ್ತೀನಿ. ಅದು ಅಲ್ಲದೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸಾಂಬಾರು ಬಳ್ಳಿ ಸೊಪ್ಪು ಎಲ್ಲರ ಮನೇಲಿರುವಂತಹ ಒಂದು ಗಿಡ ಆಗಿರುತ್ತೆ, ಸರ್ವೇ ಸಾಮಾನ್ಯವಾಗಿರುತ್ತೆ. ಯಾಕೆ ಅಂದರೆ ಇದು ಚಿಕ್ಕ ಮಕ್ಕಳಿರುವಂತಹ ಮನೇಲಂತೂ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿಗೂ ಅನುಕೂಲಕರವಾಗಿದೆ, ಹಾಗೆ ವಯಸ್ಸಾದವರಿಗೂ ಕೂಡ ತುಂಬ ಅನುಕೂಲಕರವಾಗಿದೆ. ಹೇಗೆ ಅಂದರೆ ಚಿಕ್ಕ ಮಕ್ಕಳಿಗಾದರೆ ಅದರದ್ದು ರಸನ ಹಿಂಡಿಬಿಟ್ಟು ಕುಡಿಸೋದ್ರಿಂದ ಕೆಮ್ಮ, ಶೀತ, ಕಫ ಎಲ್ಲನೂ ಕಮ್ಮಿ ಆಗುತ್ತೆ. ಇದು ಗೊತ್ತಿರೋ ವಿಷಯನೇ. ಅದನ್ನು ಬಿಟ್ಟು ವಯಸ್ಸಾದವರಿಗೂ ವಯಸ್ಸಾದವರಿಗೆ ಹೇಗೆ ಅನುಕೂಲಕರವಾಗಿದೆ ಅಂದರೆ ಈ ಸೊಪ್ಪಿನಿಂದ ಕಷಾಯ ಮಾಡಿಕೊಡ್ತಾರೆ. ಕಷಾಯ ಮಾಡೋದು ಹೇಗೆ ಅನ್ನೋದನ್ನು ನಾನು ಬೇಕಾದರೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಏನೇನು ಹಾಕಿಬಿಟ್ಟು ಕಷಾಯ ಮಾಡಿದ್ರೆ ದೊಡ್ಡವರಿಗೆ ಉಪ್ಸ ಇದ್ದವರಿಗೂ ಕೂಡ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಮತ್ತು ಇನ್ನೂ ಇದರಿಂದ ಬೋಂಡ ಮಾಡ್ತಾರೆ, ಚಟ್ನಿ ಮಾಡ್ತಾರೆ, ತಂಬುಳಿ ಮಾಡ್ತಾರೆ. ಎಲ್ಲ ಪದಾರ್ಥಗಳನ್ನು ಕೂಡ ಸಾಂಬಾರು ಬಳ್ಳಿ ಸೊಪ್ಪಿನಿಂದ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.